ನಾವು ಊರಲ್ಲಿದ್ದೀವಿ. ಊರಲ್ಲಿ ಇವತ್ತು ಏನೇನು ನಡೀತು ಅಂತ ಹೊಲ ತಕ ಹೋಗಿರೋದು, ಮನೆ ತಕ ಹೋಗಿರೋದು ಎಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದು ಸಲ ನೋಡ್ಕೊಬನ್ನಿ, ನಮ್ಮ ಹೊಲ ಮನೆ ಎಲ್ಲ ಹೇಗಿದೆ ಅಂತ ನೋಡ್ಕೊಬನ್ನಿ. ಒಂದು ಚಿಕ್ಕದಾಗಿ ರೆಸಿಪಿ ಮಾಡಿದ್ದೀನಿ ನೋಡಿ.
ಅಭಿಮಾನಿ ವಿಡಿಯೋ ವೈರಲ್.
ನೋಡಿ ನೀರು ಬಿಡ್ತಾವು ನನ್ನ ಮಗ, ನೀರು ಬಿಡ್ತಾವ ನೀರು ಬಿಡ್ತಾವ. ಏ ಸೌದೆ ತಗೊಂಡ್ರಿ ಸುತ್ತ ಸುಡ ನೀವನ. ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಅವೆಲ್ಲ ತಗೊಳ್ಳೆ.
ಸೌದು ಹುಡ್ಕೊಂಡ್ ನಡಿಯಕ್ಕ ಫಸ್ಟು. ಏ ಅಲ್ಲೇ ಅವಲ್ಲಮ್ಮ, ನಡಿಯಮ್ಮ ಅಲ್ಲವೇ.
ಏ ಇವೇನು ಸೌದೆ ಅಲ್ವಾ ಇವು?
ಬಿಡು ಬೇಡವಾ?
ಅಯ್ಯೋ ಅಲ್ಲೋಡಲ್ಲಿ ತಗೊಂಬಾ. ಇಲ್ಲಿ ನೋಡಿ, ಈ ಪುಳ್ಳಿ ಹಾಕು, ಆ ಪುಳ್ಳಿ ಹಾಕು, ತಗೊಂಬ ಹಾಕಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಗೋಡಂಬಿ ಮರ ತೋರ್ಸಿದ್ನಲ್ಲ, ಅದೇ ಗೋಡಂಬಿ ಬೀಜ, ಗೋಡಂಬಿ ಗೋಡಂಬಿ
ಓಡ್ಸು ಆಗ್ತಾ ಇರು.
ಸುಡ್ತೀವಿ ನೋಡಿ, ತೋರಿಸ್ತೀವಿ ಆಮೇಲೆ ಹೆಂಗಿರ್ತವೆ ಅಂತ. ನಮ್ಮವ್ವ ಕಳೆ ಕೀಳ್ತಾ ಐತೆ. ನಮ್ಮವ್ವ ಹುಲ್ಲು ಕುಯ್ತಾ ಅದ, ಹುಲ್ಲು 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 ಕುಯ್ತಾ ನೋಡಿ, ಹುಲ್ಲು ಕುಯ್ತಾ ಅದೇ.
ಕಳೆ ಎಲ್ಲ ಅದು ಉಳ್ಕುಯ್ತಾ ಇದೆ.
ನೋಡಲ್ಲಿ ನಮ್ಮ ಅಪ್ಪ ಕಾಲು ಕೆರ್ಕೊಂಡು ನಿಂತೈತಿ. ನೋಡಲ್ಲಿ ಇಲ್ಲಿ ನಿಂತಿರೋರು ಯಾರು ಗೊತ್ತಾ? ನನ್ನ ತಮ್ಮನೇಂಡ್ರು. ಸೌದೆ ಮುರಿತಾವಳಿ ಸುಡಕ್ಕೆ, ಸೌದೆ ಸೌದೆ ನೋಡಿ ನೋಡಿ ಕೇಳಿ ನಾಯಿಗಂಧ ಅಂತದು. ಫ್ರೆಂಡ್ಸ್, ಇಲ್ಲಿ ಗಂಧದ ಮರ ಐತೆ ನೋಡಿ. ನೋಡಿ ಇಲ್ಲಿ ಈ ಗಿಡ ಬಟರ್ ಫ್ರೂಟ್ಸ್ ಗಿಡ ಇದು. ಇದು ಯಾವ ಗಿಡ ಅಂತ ಹೇಳಿದ್ನ, ಬಟರ್ ಫ್ರೂಟ್ಸ್ ಅದು. ಇಲ್ಲೊಂದೈತೆ ಮರ್ಸೇಬು, ಮರ್ಸೇಬು ನೋಡಿ ಎಷ್ಟೊಂದು ಕಳೆ ಐತಿ ಅಂತ. ಏನು ಹಾಕಿದೀವಿ ಅಂತಲೇ ಗೊತ್ತೈತೆ ಇಲ್ಲ, ಹಂಗೈತಿ ಇಲ್ಲಿ. ಅಯ್ಯೋ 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 ಯಪ್ಪ, ನಮ್ಮವ್ವ ಹೆಂಗೆ ಓಡಾಡ್ತೈತಿ ಅಂತಲೇ ಗೊತ್ತಿಲ್ಲ ಇಲ್ಲಿ. ಚಿಕ್ಕ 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 ಚಿಕ್ಕ. ಹಾಯ್ ಫ್ರೆಂಡ್ಸ್, ನೋಡಿ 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 ಏನು ಮಾಡ್ತಾವ್ರೆ ಅಂತ ಹಂಗೆ. ನಮ್ಮ ತನು ಏನು ಮಾಡ್ತಾಳೆ ನೋಡಿ. ನಮ್ಮ ತನು ಸೌದೆ ಮುರಿತಾವಳು ನಮ್ಮ ತನು. ಹಾಯ್ ಸ್ಟೋನ್ ಸ್ಟೋನ್, ಇದ್ರಲ್ಲಿ ಬೆಂಕಿ ಹತ್ತಿಸ್ಬೋದು, ಹತ್ತಿಸಿ ಹತ್ತಿಸಿ. ಐಸ ಗೋಡಂಬಿ ಸುಡಕ್ಕೆ ಮಟನ್ ಬೇಯಿಸೋ ಥರ ಸೌದೆ ತಗದ ನೋಡಿ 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 ನೋಡಿ.
ಅದ್ ಎತ್ಕೊ ಬಾ. ಸಾಕು ಬಾ ದಿದಿಮ್ಮ.
ಪುಳ್ಳೆ ಪುಳ್ಳೆ
ಇದು ಎತ್ಕೊ. ಇಲ್ಲಿ ಇದು ಇದವಲ್ಲ.
ಫ್ರೆಂಡ್ಸ್, ಇವೆ ಅಂತ ಗೊತ್ತಾ? ಗೋಡಂಬಿ, ಗೋಡಂಬಿ ಸುಡೋಕ್ಕೆ. ಗೋಡಂಬಿ, ಗೋಡಂಬಿ ಎಲ್ಲೈತೆ? ಪುಳ್ಳೆ ಪುಳ್ಳೆ ಶ್ವೇತಾ, ಪುಳ್ಳೆ ಅವೆ ಅಂದ್ರೆ ಎಲ್ಲ
ಏ ಗರಿಗೆ ಎತ್ಕೊಂಡ್ ಬರಮ್ಮ ಅವ್ನ.
ಬಾಳೆ ಗಿಡದವು.
ಹಾಕಿ ಸುಟ್ಕೊಂಡು ತಿನ್ನಿ.
ಸುಟ್ಕೊಂಡು ತಿಂತಾ ಇರೋದೇ ವೇಸ್ಟ್ ಯಾಕೆ ಮಾಡೋದು ನೋಡಿ. ಡ್ರಿಪ್ಸು ನೀರು ಈ ಥರ ಹೋಯ್ತಾ ಇದೆ ನೋಡಿ. ಕರೆಕ್ಟಾಗಿ ಗಿಡದ ಬುಡಕ್ಕೆ ಈ ಥರ ನೀರು ಹೋಗುತ್ತೆ ಗೊತ್ತಾ? ಹತ್ರ ಅಂತ ನೋಡಿ ನೋಡಿ ನೋಡಿ, ಈ ಥರ ಹೋಯ್ತಾ.
ಯಾರು ತೋರಿಸ್ತಾ ಇದೀವಾ?
ವಿಡಿಯೋ ಮಾಡ್ತಾ ಇದ್ದೀನಿ, ವಿಡಿಯೋ ವಿಡಿಯೋ. ಹಾ,
ನನ್ನ ಮಗನ್ ತೋರಿಸ್ತಾ ಇದೀಯಾ? ಯಾರು ತೋರಿಸ್ತಾ ಇದೀಯ?
ಜನಗಳಿಗೆ, ನಮ್ಮ ಕರ್ನಾಟಕದ ಜನರಿಗೆ ಹೆಂಗೆ ವ್ಯವಸಾಯ ಮಾಡ್ತಾರ ನೋಡಿ ನೋಡಿ ಅಂತ ತೋರಿಸ್ತಾ ಇದ್ದೀನಿ. ತಕ ತಕ ತಕ, ಯಾರು ನೋಡಿಲ್ಲ ಅವ್ರು ನೋಡ್ಕೊಳ್ಳಿ ಅಂತ. ಇದು ಸುಡಿ ಅಂತ.
ಆ ಟಾರ್ಪಲ್ ಎತ್ತು ಸೈಡ್ಗೆ ಹಾಕೊಂಡ್.
ಓಹೋ, ಏನು ಹಿಂಗಾಗ್ಬಿಟ್ಟೈತಿ ಟಾರ್ಪಲ್ಲು ಟಾರ್ಪಲಾವ್ ಟಾರ್ಪಲ್ಲು.
ಎಲ್ಲ ಪಾಪರು ಹಾಕಿ ಬಂದ್ಬಿಟ್ಟಿವ್ರೆ. ಇರು, ವಿಡಿಯೋ ಮಾಡ್ಬೇಡ, ಹತ್ಕೊಳ್ಳಿ.
ಹತ್ತಿಸೋದು ಹೆಂಗೆ ಅಂತ ನೋಡೋದು ಬೇಡವೇ ಅವರು? ಅಷ್ಟೇ. ನೋಡಿ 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 ನೋಡಿ. ಹಾಯ್.
ಸೌರ ಮೇಲೆ ಹೊಂಟೋಗೈತಪ್ಪ.
ತಗ ಹಿಡ್ಕ, ನೋಡಕ್ಬಿಟ್ಟು.
ಇಟ್ಕೊ ತಗೊಳಮ್ಮ. ಏನ್ಕದ್ ನಂಗೆ ಇದು ಮಾಡ್ತೀಯಾ? ಅದ್ರ ಪಡ್ಗದು ಹೋಯ್ತದ ಬಿಡು.
ಬೆಂಕಿ.
ಹ್ಞೂ, ಹತ್ಕೋತು ತುಂಬ್ತೀನಿ. ಇವನ್ನ ಹಿಡ್ಕೊಳತ್ತವನು ಯಾವಳ ಇವಳು ತಿಕ್ಲಿ ಬತ್ತು. ಹ್ಞೂ, ಏ ನೋಡು, ನಮ್ಮ ತನು ಹೇಳಿದ ಮಾತೇ ಕೇಳಲ್ಲ. ವೀಡಿಯೋ ಮಾಡ್ತೀನಿ ಅಂತ ಕರ್ಕೊಬಂದೆ, ವೀಡಿಯೋನೇ ಮಾಡಲ್ಲ. ಹಾಕಿ ಇಕ್ಬಿಟ್ಟು ಹಿಡ್ಕೊಳತನು. ಇದೇನತನು? ಏ ತಿಕ್ಲಿತನು, ತಿಕ್ಲಿತನು.
ಇರುವಾಗ ಗೊತ್ತು.
ಚೆನ್ನಾಗಿ ಹತ್ಕೋಬೇಕು ಒಂಚೂರು ಇದು.
ಸೌದೆ ಅಂದ್ರೆ ಇವಕ್ಕೆಲ್ಲ.
ಸೌದೆ ಸೌದೆ ತರಕ್ ಯಾಕೆ ಕೆಟ್ಟೋಯ್ತು?
ಅಷ್ಟು ಸೌದೆ.
ಯಾಕೆ? ಹಂಗೆ ಕಲಿಕೊತ್ತದ, ಬೆಂಕಿ ಹತ್ಕೊಳ್ಬಾರ್ದು.
ಕನಿಕೊಟ್ಟದೆ ಕನಿಕೊತ್ತದಲ್ಲಕ್ಕ ಹರ್ಕೋತದೆ ಅಂತ.
ಹ್ಞೂ, ಬೆಂಕಿ ಹತ್ಕೊತಾರ. ಇವಾಗ ಬಿಸಿ ಆಗವಲ್ಲ, ಒಂಚೂರು ಇದು ಕೊಟ್ರೆ ಸಾಕು, ಹತ್ಕೊಂತಾವು. ಈ ಸಣ್ಣ ಸಣ್ಣ ಕಡ್ಡಿ ಪುಳ್ಳೆಗಳು ಇಲ್ಲಲ್ಲ ಕಿತ್ತವು. ಅದೆಲ್ಲ ಮಾಡಿದ್ವಿ ಮಗಳೇ.
ಅಮ್ಮ, ಆಯ್ತು, ಇವಾಗ ಏನ್ ಮಾಡೋದು?
ಆದ್ರೆ
ಏನ್ ಇಂಥದ ಕಣ್ ತಗೊಳಮ್ಮೋ.
ಇನ್ನೊಂದೆರಡು ಹಾಕು. ಹಾಂ ಹಾಕು. ವಿಡಿಯೋ ಮಾಡ್ತಾ ಇವಾಗ ಹಾಕು. ಇವಾಗ ಹಾಕ್ತಾವ್ರೆ.
ಏ ಸೌದೆ ಕೊಡ್ಲ ಅವನ ಮುರಿ. ಏ ಬರ ಇಲ್ಲಿ ಗಂಡ್ಸು, ಏ ಗಂಡ್ಸು ಬಾ.
ಹ್ಞೂ
ಸೈಡಿಗೆ ಬಂದ್ಕೊಂಡು ಇಲ್ಲಿ ನೋಡಿಲಿ.
ಹ್ಞೂ ಹ್ಞೂ
ಬಟ್ಟೆ ಎಳ್ಕೊಂಡಿಂದ ಬಾ.
ಈ ಥರ ಬರ್ತವೆ ಎಲ್ಲ ಫುಲ್ಲು ಕೆಚ್. ನಿನ್ಗೆ ಸರಿಯಾಗಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಕೆಚ್ಚಬೇಕು ನೀನು.
ಕೆಚ್ಚದ್ ವಿಧಾನ ತೋರ್ಸೋರ್ಗೆ.
ಕೆಚ್ಚೋದು ಹಿಂಗೆ ವಿಧಾನ. ಕೆಚ್ಚಿದ್ರೆ ಹಿಂಗೆ ಬರ್ತದೆ ಅದು ವಿಧಾನ. ನಾನು ಕೆಚ್ಕೊಡ್ತೀನಿ, ನೀಟಾಗಿ ಬಿಡ್ಸವ. ಹಾಂ ಸಂಜು, ನನ್ನ ಕೈ ಕಪ್ಪಗಿರ್ತದಲ್ಲ, ಅವು ಮುಟ್ಟಿದ್ರೆ ಕಪ್ಪು ಕಪ್ಪು ಆಗ್ಬಿಡ್ತವೆ. ಕೆಚ್ ಕೆಚ್ ಕೊಡ್ತೀನಿ, ನೀಟಾಗಿ ಬಿಡಿಸು.
ನನ್ನ ಕೈ ಇನ್ನೇನು ಕವರ್ ಬೆಳಗೈತಾ?
ಹೋಗಿ ಹೋಗಿ ಮಗಳು, ನೀನು ಬಿಡಿಸ್ತೀಯನ? ಕೆಚ್ ಕೆಚ್ ಕೊಡ್ತೀನಿ. ಕೈ ತೊಳೆದಿದೆಯಲ್ಲ, ಹಿಂಗೆ ಹಿಡ್ಕೊ ಶ್ವೇತಾ. ಈ ಥರ ಬರ್ತವೆ, ಸೂಪರಾಗಿರ್ತವೆ.
I ಒಸಿ ಐತವೆ.
ಒಂದು ಬಾಯಿಗೆ ಎಸ್ಕೊ ಶ್ವೇತಾ.
ನಾನು ಹಂಗೆ ಮಾಡೋ ಸೀನಿಲ್ಲ ಮಾಡ್ರಿ.
ಅವಂಗೆ ಹೇಳ್ತಿದೆ ನೀನು.
ಎತ್ಕೊಳ್ಳೋ ಥರ ಮಾಡ್ತೀನಿ.
ಹೇಳು. ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. 10 ನಿಮಿಷ 20 ನಿಮಿಷ ಹಂಗೆ ಮಡಗಿದ್ದೀನಿ. ಇದಕ್ಕೆ ಏನೇನು ಹಾಕಿದೆ ಅಂದರೆ ನಿಂಬೆ ಹುಳಿ, ಮೊಸರು ಹಾಕಿದ್ದೀನಿ ಸ್ವಲ್ಪ. ನಾನು ಮೊಸರು ಕಲಸಿ ಇಟ್ಟಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡು ರುಬ್ಬಕ್ಕಿಟ್ಟಿದ್ನಲ್ಲ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಈ ಥರ ದಪ್ಪ ಥರ ರುಬ್ಕೊಂಡಿದ್ದೀನಿ ಹಿಂಗೆ. ಇದನ್ನು ಹಾಕೋತೀನಿ ರುಬ್ಕೊಂಡು.
ಇವಾಗ 2 ಮೊಟ್ಟೆ ಹಾಕ್ತೀನಿ.
ಬಂದೆ ಅಂತ ಬಂದವಳೆ.
ಒಂದು
ಹೌದಾ?
ಅರ್ಧ ಒಂದೆರಡು ಕಪ್ಪು.
4
ಹಾಕು.
ಟೇಬಲ್ ಸ್ಪೂನು ಇದು ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಕಾರ್ನ್ಫ್ಲೋರ್
ನಿದ್ದೆ ಮಾಡಿ ಸುಮ್ಮನೆ. ಎಲ್ಲ ಎಷ್ಟು ಸ್ಪೂನು? ಹಾಕಮ್ಮ.
ಹಾಕು 3 ಟೇಬಲ್ ಸ್ಪೂನ್. ನಾನು ಅಂದಾಜು ಮೇಲೆ ಹಂಗೆ ಹಾಕ್ತೀನಿ, ಹಾಕು. ಇದು 4 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರು ಹಾಕು. ಇನ್ನು 3 ಟೇಬಲ್ ಸ್ಪೂನಷ್ಟು ಇನ್ನೂ ಹಾಕು. ಇದು ಒಂದು 3 ಟೇಬಲ್ ಸ್ಪೂನ್ ಅಷ್ಟೈತೆ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು. ಇಷ್ಟು ಹಾಕ್ಬಿಟ್ಟು ನೀಟಾಗಿ ಕಲಿಸ್ತೀನಿ. ಈಗ ಕಲಿಸ್ಬಿಟ್ಟು ಇದೊಂದು ಹಾಫ್ ಆನ್ ಅವರ್ ಬಿಡ್ತೀವಿ.
ರಬ್ಬರ್ ಎಲ್ಲ.
ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಹಂಗೆ ವಿಡಿಯೋ ಮಾಡ್ತಾಯಿದ್ರು ಕಲಸಿಕ್ಕದನ್ನ ಮುಚ್ಚಿಕ್ಕದನ್ನ ತೋರಿಸು.
ಒಂದು ನಾನು ಇದಕ್ಕಾಕ್ತೆ ಗೋಧಿ ಹಿಟ್ಟು. ಆ ನಾಮನ ಇದಕ್ಕೆ ಯಾವ ಥರ ಹಾಕ್ಬಿಟ್ಟು ಇದಕ್ಕೆ ಇದು ಹೊಸ ನಾಮ ಐತಾ? ಹೊಸ ಬಟ್ಟೆ. ತಲೆ ಇಲ್ಲಿ.
ಇಷ್ಟಾಗಿದೆ. ಇವಾಗ ಒಂದು ಹಾಫ್ ಆನ್ ಅವರ್ ಮುಚ್ಚಿಟ್ಬಿಡೋಣ, ಸರಿನಾ? ನೋಡಿ ಫ್ರೆಂಡ್ಸ್, ಈಗ ಮಾಡ್ತಾ ಇದ್ದೀವಿ.
ಅಮ್ಮ
2 ಅವರ್ ಆಗೈತೆ ನಾವು ಬಿಟ್ಟು ಇದನ್ನ. ಈಗ 2 ಅವರ್ ಆದಮೇಲೆ
ಕಬಾಬ
ಕಬಾಬ್ ಮಾಡ್ತಾ ಇದ್ದೀವಿ. ನೋಡಿ ಕಬಾಬ್
ಅಕ್ಕನೇ ಇಲ್ಲಿ ಎಣ್ಣೆ ಕಾಯಿಲಿ, ಎಣ್ಣೆ ಕಾಯ್ದದ ಇವ್ರ ಕೈಲಿ ಕಾಯ್ದಿಲ್ಲ.
ಯಾವ ಥರ ಬರುತ್ತೆ ಅಂತ. ನಾವು ಯಾವ ಪೌಡ್ರು ಹಾಕಲ್ಲ, ಕಡಲೆ ಹಿಟ್ಟು ಹಾಕಲ್ಲ, ಅಕ್ಕಿ ಹಿಟ್ಟು ಹಾಕಲ್ಲ, ಓನ್ಲಿ ಮೈದಾ ಹಿಟ್ಟು ಕಾರ್ನ್ಫ್ಲೋರು ಹಾಕಿ ಮಾಡಿರೋದು ಮನೇಲಿ. ಪುಡಿಗಳು ಪೌಡ್ರುಗಳು ಹಾಕಿರೋದು. ಸೂಪರ್ ಆಗೈತೆ, ತೋರಿಸಿದ್ದೀನಿ ನೋಡ್ಕೊಳ್ಳಿ ಫ್ರೆಂಡ್ಸ್.
ಅಲ್ಲಿ ಜಾಲಿ ಇಸ್ಕೊಬರವ.
ಏನು ತಗೊಂಡ್ಬೇಕು ನಿಮಗೆ?
ಜಾಗಡಿ ಇತ್ತು ಅಂತ.
ನೋಡಿ ಏನು ಸಖತ್ತಾಗಿ ಬಂದೈತೆ ಕಬಾಬು, ಸೂಪರಾಗಿ ಬತ್ತೈತೆ ಮಾತ್ರ, ಟೇಸ್ಟು ಸಖತ್ತಾಗಿರ್ತದೆ.
ತಗೋ.
ತಿಂದರೆ ಬಾಯಲ್ಲಿ ನೀರು ಬರ್ತಾ ಇರ್ತದೆ. ಆರೋಗ್ಯಕರ ಕಬಾಬು.
ಇದು ಮಾಡು, ಪ್ರೇಸ್ ಮಾಡೋದನ್ನ ಪ್ರೇಸ್ ಮಾಡಮ್ಮ.
ನೀನು ಆರೋಗ್ಯ ಸರಿ ಇಲ್ಲದೆ ಹೋದಾಗೆಲ್ಲ ನಂಗೆ ಹೇಳ್ಬೇಡ ಚಿನ್ನಿ, ಬೇರೆ ಟೈಮಲ್ಲಿ ನಿನ್ನ.
ಆ.
ಅಲ್ವಾ?
ಹ್ಞೂ.
ಅಯ್ಯೋ ನೋಡವ, ಇಲ್ಲೂ ಜಿರ್ಲೆ.
ಹಾಂ, ಯಾರ ಬಂದ್ರಲ್ಲ ನಾನು ಹಾಕ್ಬಿಟ್ಟು. ಏ, ಈ ನೀರು ಇಲ್ಲಿ ಗಂಟ ಆಡ್ತವೆ. ಅದು ಮ್ಯಾಲಿಂದ ಬಿದ್ದೋಯ್ತು, ಒಡೆದೋಯ್ತು, ಬಿಸಾಕ್ಬಿಟ್ಟಿದೆ ಮ್ಯಾಲದಲ್ಲ.
ವಾಪ, ಎರಡು ಜಿರ್ಲೆ.
ಮಾಡಕ್ಕಲ್ಲ, ನಾನೇ ಸಾಯ್ಕೊಂಡಿದ್ದೀನ. ಏನ್
ಟೈಟ್ ಕೊಡ್ದು ಬಿಡ್ತೀನಿ. ಇವಾಗಿದೆ.
ಎರಡು ಹೋಗ್ಬೇಕಾಗಿತ್ತು, ಇದು ಇಲ್ಲಿ ತಗೊಂಬಂದೆ, ಅದನ್ನ ಹಾಕೊಂಡು
ಮಾಡಿದೆ.
ಈಗ.
ನೋಡಿ ಫ್ರೆಂಡ್ಸ್, ಕಬಾಬು ಇದು ಕಲ್ಲರ್ ಹಾಕಿಲ್ಲ, ಯಾವುದೇ ರೀತಿಯಾದಂಥ ಕಲ್ಲರ್ ಇಲ್ಲ. ಮನೆಯಲ್ಲೇ ಎಲ್ಲ ತಯಾರು ಮಾಡಿ ಮಾಡಿರೋಂಥದ್ದು. ನೋಡಿ, ನೀವು ಟೇಸ್ಟ್ ಮಾಡಿ.